ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ಅಮ್ಮನವರಿಗೆ ಪೂಜೆ, ಅದರೊಟ್ಟಿಗೆ ಕುಪ್ಪೆಟ್ಟಿ ಪಂಜುರ್ಲಿ ದೈವಗಳಿಗೆ ಪರ್ವ ಸೇವೆ ಎಲ್ಲ ನಡಿಲಿಕ್ಕಿದೆ. ಹಾಗಾಗಿ ನಾನೀಗ ನಮ್ಮ ಆದಿಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಎಲ್ಲ ತಯಾರಿ ನಡೀತಾ ಇರ್ತದೆ. ಮಧ್ಯಾಹ್ನದ ಹೊತ್ತು ಅಮ್ಮನವರಿಗೆ ಪೂಜೆ ಎಲ್ಲ ನಡಿಲಿಕ್ಕಿದೆ. ಹಾಗಾಗಿ ಬನ್ನಿ, ನೀವು ಕೂಡ ಪೂಜೆಯ ಮೇಲೆ ಪರ್ವವನ್ನು ನೋಡ್ಕೊಂಡು ಬರೋರಂತ ಹೋಗ್ಬಿಟ್ಟು ಬರೋಣ. ನಾನು ಮನೆಗೆ ಹೋಗುವಷ್ಟೊತ್ತಿಗೆ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಮ್ಮ ಸೊಸೆಯಲ್ಲಿ ಹರಳಿಂದ ಕಸ ತೆಗಿತಾ ಇದ್ಲು. ಹಾಗೆಯೇ ಇಲ್ಲಿ ಭಾವ ಮತ್ತು ಅವರ ಮಗ ದೈವಗಳ ಮೂರ್ತಿಯನ್ನು ತೊಳಿತಾ ಇದ್ದರು. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು ಅಂತ ಹೇಳ್ಬೋದು. ಕೆಲವು ಹೊರಗೆ, ಕೆಲವರು ಒಳಗೆ, ಇನ್ನು ಕೆಲವರು ಹೊರಗಿಂದ ಹೊರಗೆ, ಹೀಗೆ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಮಗೆ ಏನು ಕೆಲಸ ಸಿಕ್ಕಿತ್ತು ಅದನ್ನು ಮಾಡುವ ಅಂತೇಳಿ ನಾನು ಕೂಡ ಆಚೆ ಹೋಗಿ, ಇಲ್ಲಿ ನಮ್ಮ ಅಕ್ಕನವರಿದ್ದಾರೆ, ಅವರೊಟ್ಟಿಗೆ ಕೂತೆ. ನಮ್ಮ ನೆಂಟರವರು. ಇವಳು ನೋಡಿ, ಇಲ್ಲಿ ಹರಳಿಂದ ಕಸ ತೆಗಿಬೇಕಲ್ಲ, ಅದರಲ್ಲಿ ಪೊಲ್ಲು ಅಂತ ಹೇಳ್ತೇವೆ, ಅದನ್ನು ತೆಗಿತಾ ಇದ್ಲು. ಇನ್ನು ನಾವಿಲ್ಲಿ ಮೆಣಸಿನಕಾಯಿದ್ದು ತೊಟ್ಟು ತೆಗಿಬೇಕು, ಮೆಣಸಿದ್ದು, ಒಣ ಮೆಣಸಿದ್ದು ಅದರದ್ದು ತೊಟ್ಟು ತೆಗಿತಾ ಇದ್ದೆವು. ಹಾಗೆಯೇ ಇಲ್ಲಿ ಮೊದಲಿಗೆ ಅಮ್ಮನವರ ಪೂಜೆ ನಡಿಲಿಕ್ಕಿತ್ತು ಮಧ್ಯಾಹ್ನ. ಅದಕ್ಕೆ ಅಂತ ಇಲ್ಲಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಇಲ್ಲಿ ಅದು ಅಮ್ಮನವರ ಇದನ್ನು ಕಳಶದಲ್ಲಿ ಅಮ್ಮನವರನ್ನು ಮಾಡಿ ಇಲ್ಲಿ ಕೂತ್ಕೊಳ್ಳಿಸ್ತಾರೆ. ಅದಕ್ಕೆ ಅಂತೇಳಿ ರೆಡಿ ಮಾಡ್ತಾ ಇದ್ದರು ಭಾವನವರು ಮತ್ತು ಮನಾನೆ ಎಲ್ಲ. ಇನ್ನೊಬ್ಬರು ಅಣ್ಣ, ಇವರು ನಮಗೆ ನೆಂಟರಾಗಬೇಕು. ಇವರು ನೋಡಿ ಇಲ್ಲಿ ನಮ್ಮ ಅಮ್ಮನವರ ಕಲಶವನ್ನು ರೆಡಿ ಮಾಡ್ತಾ ಇದ್ರು. ನನಗೆ ಇದನ್ನು ನೋಡುವಾಗ ಬೆಂಗಳೂರಲ್ಲೆಲ್ಲ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ನೋಡಿ ಕಲಶದಲ್ಲಿ ತೆಂಗಿನಕಾಯಿ ಇಟ್ಟು ರೆಡಿ ಮಾಡ್ತಾರಲ್ಲ, ಹಾಗೆಯೇ ಇವರು ನೋಡಿ ರೆಡಿ ಮಾಡ್ತಾ ಇದ್ದರು. ಅದು ನೆನಪಾಯಿತು ನನಗೆ. ಹಾಗೆಯೇ ಇಲ್ಲಿ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡೆರಡು ರೀತಿಯಲ್ಲಿ ಪೂಜೆ ನಡೀತದೆ. ಒಂದು ಅಮ್ಮನ ಅವರಿಗೆ ಮತ್ತು ಇನ್ನೊಂದು ಅಮ್ಮನವರ ಬಂಟನಿಗೆ ಪೂಜೆ ನಡೆಯುವಂಥದ್ದು. ಅಮ್ಮನವರಿಗೆ ಇಲ್ಲಿ ಹರಳಲ್ಲಿ ಪೂಜೆ, ಹರಳು ಬಡಿಸಿ ಪೂಜೆ ಮಾಡುವಂಥದ್ದು. ಇನ್ನು ಬಂಟನಿಗೆ ಕೋಳಿಯಲ್ಲಿ ಅಗೆಲು ಹಾಕುವಂಥದ್ದು ಇರುವಂಥದ್ದು. ನನಗೆ ಅದೊಂದು ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನಾನು ಅಂದ್ಕೊಂಡೆ ಅಮ್ಮನವರಿಗೆ ಇದು ಅಗೆಲು ಬಡಿಸೋದು ಅಂತ. ಇವತ್ತೇ ಸರಿಯಾಗಿ ಗೊತ್ತಾದದ್ದು ನನಗೆ ಅದು. ಅಂದರೆ ನಾವು ಅಷ್ಟೊಂದು ಅದನ್ನು ನೋಡಲಿಕ್ಕೆ ಹೋಗುವುದಿಲ್ಲ ನೋಡಿ, ನೋಡ್ತೇವೆ, ಆದರೆ ಅಷ್ಟೊಂದು ಗೊತ್ತಿರುವುದಿಲ್ಲ ನಮಗೆ. ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗೋದಲ್ವ ಅದರ ಬಗ್ಗೆ ಡೀಪಾಗಿ ತಿಳ್ಕೊಂಡ್ರೆ. ಹಾಗೆಯೇ ಇಲ್ಲಿ ದೊಡ್ಡಕ್ಕ ಚೆಂಡ್ರು ಪುಲ್ಲಿ ಹಾಕ್ತಾ ಇದ್ರು. ಮೂರ್ನಾಲ್ಕು ಬಗೆಯ ಸಾರಿತ್ತು ಅಂತ ಹೇಳ್ಬೋದು ಅವತ್ತು. ನೋಡಿ, ಇದು ಮಾವಿನಕಾಯಿ ಚಂದ್ರ ಪುಲ್ಲಿ ಎಲ್ಲರಿಗೂ ಇಷ್ಟ ಇದು. ಎಲ್ಲರ ಸಾರು
ಚಂಡ್ರಪುಳಿಗೆ. ಚಂಡ್ರಪುಳಿ ಮನ್ಪೆರ.
ಅದೊಂದು ಕಡೆಗೆ ರೆಡಿ ಆಗ್ತಾ ಇತ್ತು. ಇನ್ನೊಂದು ಕಡೆಗೆ ನೋಡಿ ಇಲ್ಲಿ ಗುಜ್ಜೆ ಪಲ್ಯ, ಕಡಲೆಕಾಳು ಆಮೇಲೆ ಇದು ಗುಜ್ಜೆ ಹಾಕ್ಬಿಟ್ಟು ಹಲಸಿನ ಕಾಯಿ ಹಾಕ್ಬಿಟ್ಟು ಪಲ್ಯ ಆಗ್ತಾ ಇತ್ತು. ಇಲ್ಲಿ ಚಂದ್ರಕ್ಕ ರೆಡಿ ಮಾಡ್ತಾ ಇದ್ರು. ಇನ್ನೊಂದು ಕಡೆ ಕಡುಬು ಕೂಡ ರೆಡಿ ಆಗ್ತಾ ಇತ್ತು ಇದಕ್ಕೆ ಬಂಟನಿಗೆ ಬಡಿಸೋದಕ್ಕೆ ಅಂತ. ಇಲ್ಲಿ ನಮ್ಮ ಭಾವನವರ ಮಗ ಅಲ್ಲೆಲ್ಲ ದೈವದ ಕೋಣೆಯೊಳಗೆಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ ನೋಡಿ ನಮ್ಗೆ ಇದನ್ನು ಮೈಕ್ ಥರ ಹೀಗೆ ಹಿಡಿತಾ ಇದ್ದ. ಇಲ್ಲಿ ಅಕ್ಕನವರು ಉಷಾ ಅಕ್ಕ, ಆಮೇಲೆ ನಮ್ಮ ಪದ್ಮಕ್ಕ, ಆಮೇಲೆ ಅತ್ತಿಗೆ, ಆಮೇಲೆ ಸಣ್ಣ ಅಕ್ಕ ಎಲ್ಲ ಸೇರಿಕೊಂಡು ಸಿಪ್ಪೆಗಳು ತೆಗೆಯೋ ಕೆಲಸ ಮಾಡ್ತಾಯಿದ್ರು. ಅವರು ಇದಕ್ಕಿಂತ ಮುಂಚೆ ಬೇರೆ ಕೆಲಸ ಎಲ್ಲ ಮಾಡ್ತಾಯಿದ್ರು, ನಂಗೆ ಗೊತ್ತಿಲ್ಲ. ನನಗೆ ಏನು ಸಿಕ್ಕಿತೋ ಅದನ್ನು ಸೆರೆ ಹಿಡಿತಾ ಇದ್ದೇನೆ ಅಷ್ಟೇ. ಕೆಲವರು ಸೆರೆಗೆ ಸಿಕ್ಕವರು ಮಾತ್ರ ಈ ವಿಡಿಯೋದಲ್ಲಿ ಇದ್ದಾರೆ. ಇನ್ನೂ ಸ್ವಲ್ಪ ಜನ ಸೆರೆಯೊಳ ಇದ್ರು ಈ ವಿಡಿಯೋದಲ್ಲಿ ಸಿಗಲಿಲ್ಲ. ಅವರು ಆಚೆಗೆಲ್ಲ ಕೆಲಸ ಮಾಡ್ತಿದ್ರು, ನನಗಂತೂ ಗೊತ್ತಿಲ್ಲ ಅದು. ನನಗೆ ಎಷ್ಟು ಆಗುತ್ತೆ ಅಷ್ಟು ಮಾತ್ರ ನಾನು ವಿಡಿಯೋ ಮಾಡಿರುವಂಥ. ಇಲ್ಲಿ ಅಕ್ಕ ಅತ್ತಿಗೆ ಕೂಡ ತಮಾಷೆ ಮಾಡ್ತಾ ಇದ್ದಾರೆ ನೋಡಿ.
ಎಲ್ಲಿಂದ ತರುದಿಲ್ಲ ಅವರು.
ಹರಳು ಇದ್ದು ಕಸ ಇಕ್ಕಿ ಆದ ನಂತರ ಇವಳದೊಂದು ಗಸಿ ರೆಡಿ ಆಗ್ತಾ ಇತ್ತು. ಗ್ರೇವಿ ಸೂಪರಾಗಿತ್ತು ಇದಂತೂ. ಪನ್ನೀರು ಆಮೇಲೆ ಬಟಾಣಿ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಒಂದು ಗಸಿ ರೆಡಿ ಮಾಡ್ತಾ ಇದ್ಲು ನಮ್ಮ ಸೊಸೆ. ಆಮೇಲೆ ಇಲ್ಲಿ ನೋಡಿ ನಮ್ಮ ಮಗಳು. ಹಾಗೆಯೇ ಇಲ್ಲಿ ಅಮ್ಮನವರ ಪೂಜೆಗೆ ಅಂತೆಲ್ಲ ತಯಾರಿ ಆಗಿ ಹೋಗಿತ್ತು. ಹಾಗೆಯೇ ಪೂಜೆ ಕೂಡ ನಡೀತಾ ಇದೆ. ಒಂದು ಕಡೆ ಅಮ್ಮನವರಿಗೆ ಪೂಜೆ, ಇನ್ನೊಂದು ಕಡೆ ಬಂಟನಿಗೆ ಪೂಜೆ ನಡೀತಾ ಇರುವಂಥದ್ದು. ಬಡಿಸಿ ಎಲ್ಲ ಆಗಿತ್ತು. ಈಗ ಅವರು ಹೇಳಿಕೊಳ್ಳೋರು ಹೇಳಿಕೊಳ್ತಾ ಇದ್ದಾರೆ. ಅದಕ್ಕೆ ಪಾರಿ ಹೇಳೋದು ಅಂತ ಹೇಳ್ತಾರೆ. ಪಾರಿ ಹೇಳ್ತಾ ಇದ್ದಾರೆ ನಮ್ಮ ನೆಂಟರಿವರು, ಅವರು ಬಂದು ಹೇಳುವಂಥದ್ದು ಈ ದೈವಕ್ಕೆ ಹೇಳಿಕೊಳ್ಳುವಾಗ. ಬೇರೆಲ್ಲದಕ್ಕಾದರೆ ಭಾವನವರೇ ಹೇಳಿಕೊಳ್ತಾರೆ. ಆದರೆ ಈ ನಮ್ಮ ಕುಟುಂಬದ್ದು ಮತ್ತು ನಮ್ಮ ಪರಿವಾರದ್ದು ಆಮೇಲೆ ಜಾಗದ ದೈವಗಳಿಗೆ ಕುಪ್ಪೆಟ್ಟಿ ಪಂಜುರ್ಲಿ ದೈವಗಳಿಗೆ ಆಗುವಾಗ ಇವರೇ ಹೇಳುವಂಥದ್ದು. ಹಾಗಾಗಿ ಇವತ್ತು ಕೂಡ ಅವರೇ ಇಲ್ಲಿ ಹೇಳ್ತಾ ಇದ್ದಾರೆ. ಇದಾದ ನಂತರ ಇನ್ನು ಸಂಜೆ ಹೊತ್ತಲ್ಲಿ ನಮ್ಮ ಕುಟುಂಬದ ದೈವಗಳಿಗೆ ಇದು ಕೋಳಿಯ ಬಲಿ ಕೊಡುವಂಥದ್ದು. ಆಗ ಜಾಸ್ತಿ ಜನ ಸೇರುವಂಥದ್ದು. ಅದಾದ ನಂತರ ಊಟ ಇರುವಂಥದ್ದು. ಹಾಗೆಯೇ ನೀವು ವಿಡಿಯೋನ ನೋಡ್ತಾ ಹೋಗಿ ಮುಂದೆ ಏನೇನು ನಡೀತು ಅಂತ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಶಕ್ತಿಶಾಲಿ ಅಂಜಿನ ಗುಳಿಗಡ ಪ್ರಾರ್ಥನೆ ಮಲ್ಪುಣ ಪಂಡ ಕಾಲಾತೀತ ಕಾಲ ನಿನ್ನ ಸೇವೆ ಆಪುಣವು.
ಆ ಸೇವೆ ಮಲ್ತ್ರೆ ಈ ಪ್ರತಿ ಪುಂಡುಡು ಬಳಸಿಂಚಿನ ರಾಶಿ ತಾನೇ ಹೆಚ್ಚು ಕಮ್ಮಿ ರಡ್ಡುಕಾರ ಕಾಲು ಮಾನುಷವಾಡು ನಾಲ್ಕಾರ ಪಶುಕಾಡು ದಾಳವಿದ್ದ ನೋವು ಇತ್ತಂದ್ರೆ ಇದು ಭೂಮಿಗೂ ಬೇರಿ ಬಾಡಗು ಬಂದಿ ಬಹು ಮಹಾಶಕ್ತಿಶಾಲಿ ಗುಳಿಗೆ. ಇನಿ ಮತ್ತಿಂಚಿನ ಸೇವೆ ಆ ಮಾತಾಯಿಲ್ಲ ಇಲ್ಲ ದಾರ ಒಂಜಿ ತೊಂದರೆ ಇದ್ದಲ್ಲಿ ಈ ಭೂಮಿ ನನ್ನ ಮಿತ್ತು ಈ ಕಾಲಡು ಮೇಲ್ಕಾಲ ಮುಟ್ಟ ತೊಂದರೆ ಇಜ್ಜಿಗೆ ಪುಣ್ಯ ಬಿಟ್ಟು ಇಗ್ಲಿಗ್ ಆ ಮಹಾದೇವಿಗಳ ನಿಗ್ರಹಿಸು ಸ್ವಾಮಿ ಮಹಾದೇವಿ ಸ್ವಾಮಿ ಕ್ಷೇತ್ರ ಪಾಲಯ ಗುಳಿಗ ಇಗಳಿಗೊಂದು ಪ್ರಾರ್ಥನೆ. ರಡ್ಡು ಇಂದು ಬರು.
ಯಾವ್ದು ಹೇಳಿ, ಯಾವ್ದು ಹೇಳಿ? ಇಲ್ಲ, ಅದಕ್ಕೆ ಇಡುದು ಇವಾಗ ಏನು? ಇದೆ, ಅದು ತುಂಬಾ ವರ್ಷ ಆಯ್ತು.
ಪೂಜೆ ಎಲ್ಲ ಆಯಿತು, ಈಗ ಕೈ ಮುಗಿಯುವ ಟೈಮು. ಇದು ಬಂಟನಿಗೆ ನೋಡಿ ಕಡುಬು, ಆಮೇಲೆ ಕೋಳಿ ಸಾರು ಎಲ್ಲ ಬಡಿಸಿರುವಂಥದ್ದು ಅಮ್ಮನವರ ಬಂಟನಿಗೆ. ಆಮೇಲೆ ಇದು ನಮ್ಮ ದೈವಗಳ ಮೂರ್ತಿ ಇದು. ಇದು ಪೂಜೆ ಎಲ್ಲ ಆದ ನಂತರ ಈಗ ಮಧ್ಯಾಹ್ನದ ಊಟದ ಟೈಮು. ಒಬ್ಬೊಬ್ಬರು ಒಂದೊಂದನ್ನು ಬಡಿಸ್ತಾ ಇದ್ದರು. ನಾವೆಲ್ಲ ಊಟಕ್ಕೆ ಇದು ನೋಡಿ ಬಂಟನಿಗೆ ಬಡಿಸಿ ಆದ ನಂತರ ನಮಗೆ ಕೋಳಿ ಸಾರು ಕೂಡ ಸಿಕ್ಕಿತ್ತು. ಹಾಗೆಯೇ ಊಟ ಎಲ್ಲ ಆಯಿತು. ಇಲ್ಲಿ ಅಡುಗೆ ಭಟ್ರು ರಾತ್ರಿ ಅಡುಗೆಗೆ ಅಂತ ಬಂದಿದ್ದರು, ಅಡುಗೆ ಮಾಡುವವರು. ಅವರು ಈರುಳ್ಳಿ ಕಟ್ ಮಾಡುವ ಸ್ಟೈಲ್ ನೋಡಿ ಅಂತ ಎಷ್ಟು ಫಾಸ್ಟಾಗಿ ಕಟ್ ಮಾಡ್ತಾರೆ ಅಂತ. ನಮಗಂತೂ ಸಾಧ್ಯನೇ ಇಲ್ಲಪ್ಪ, ಕಣ್ಣಲ್ಲಿ ನೀರು ಬರ್ತದೆ. ಒಂದು ಕಡೆ ಕೋಳಿ ಎಲ್ಲ ಕಟ್ಟಿಂಗ್ ಆಗಿದ್ದಿತ್ತು ಬಡಿಸೋದಕ್ಕೆ ಅಂತ. ಅದಕ್ಕೆ ಅಂತ ಇದು ಹೇಂಟೆಗಳನ್ನೆಲ್ಲ ಮಾಡಿರ್ತಾರಲ್ಲ ಅದರದ್ದು, ಅದನ್ನೀಗ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಮೂರು ರೀತಿಯ ಬೇರೆ ಬೇರೆ ಸಾರನ್ನು ಮಾಡಬೇಕು, ಅದಕ್ಕೆ ಮೂರು ಹೆಸರು ಕೂಡ ಇಡ್ತಾರೆ, 1 2 3 ಅಂತ. ಅದೊಂದು. ಇದಾದ ನಂತರ ಪುನಃ ಕೋಳಿ ಬಲಿ ಬಲಿ ಕೊಡಲಿಕ್ಕೂ ಇರ್ತದೆ. ಇಲ್ಲಿ ನೋಡಿ ಪೂಜೆಗೆ ರೆಡಿ ಪರ್ವಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ಒಳಗೆ ದೈವದ ಕೋಣೆ ಇದೆ ಅಲ್ಲ ಅಲ್ಲಿ. ಇನ್ನು ಹಿರಿಯರೆಲ್ಲ ಅಲ್ಲಿ ರೆಡಿ ಮಾಡ್ತಾ ಇದ್ರು. ಇನ್ನು ಸ್ವಲ್ಪ ಮಂದಿ ಇಲ್ಲಿ ಮಕ್ಕಳ ಜೊತೆ ಸೇರಿಕೊಂಡು ಆಟ ಆಡ್ತಾ ಇದ್ದರು. ಅವರಿಗೆ ಟೈಮ್ ಇತ್ತಲ್ಲ ಆ ಟೈಮಲ್ಲಿ. ಇಷ್ಟೊತ್ತಿಗಾಗಲೇ ನಮ್ಮ ಕುಟುಂಬದವರು ಸ್ವಲ್ಪ ಜನ ಬಂದಿದ್ದರು, ಮಕ್ಕಳು ಗಂಡಸರು ಎಲ್ಲ, ಅವರೆಲ್ಲ ಸೇರಿಕೊಂಡು ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಅವರ ಈ ಸ್ವಲ್ಪ ಫ್ರೀ ಟೈಮ್ ಇತ್ತಲ್ಲ ಸಂಜೆ ಹೊತ್ತಲ್ಲಿ, ಒಬ್ಬೊಬ್ಬರು ಒಂದು ಕಡೆ ಆಟದಲ್ಲಿ ಮಗ್ನರಾಗಿದ್ದರು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಮಕ್ಕಳ ಆಟವೇ ಬೇರೆ, ಅವರವರದೇ ಆದ ಪ್ರಪಂಚದಲ್ಲಿದ್ದರು. ಅಗೆಲಿಗೆ ಅಂತ ನೋಡಿ ಮೂರು, ನಮಗೆ ಮೂವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು, ನಿಂದು ಒಂದು, ಎರಡು, ಮೂರು ಅಂತ. ಅದು ಇದ್ದದ್ದು ನಾವೇ ಇಟ್ಕೊಳ್ಬೇಕು ಅದನ್ನು. ಸಾಂಬಾರು ಮಾಡಿ ರೆಡಿ ಮಾಡುವವರು ಬೇರೆ, ಅಲ್ಲಿ ದೊಡ್ಡಕ್ಕ ಸಣ್ಣಕ್ಕ ಎಲ್ಲ ಸೇರಿ ರೆಡಿ ಮಾಡಿದ್ರು. ನಾವು ಸುಮ್ಮನೆ ಅಲ್ಲಿ ನಿಂತ್ಕೊಂಡದ್ದು ಒಂದು, ಎರಡು, ಮೂರು ಅಂತ. ಅಲ್ಲಿ ಅವರು ಕರೀತಾರೆ, ಆಗ ನಾವು ತೆಕ್ಕೊಂಡೋಗಿ ಕೊಡುವಂಥದ್ದಷ್ಟೇ. ಇಲ್ಲಿ ದೈವದ ಮೂರ್ತಿಗಳಿಗೆಲ್ಲ ಹೂವಿನ ಅಲಂಕಾರ ಎಲ್ಲ ಆಗಿಬಿಟ್ಟು ಪೂಜೆಗೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ನೆರವೇರಿಸ್ತಾ ಇದ್ದಾರೆ ದೊಡ್ಡ ಭಾವನವರು. ಹಾಗೆಯೇ ಇನ್ನೊಂದು ಕಡೆ ನೀವು ನಮ್ಮ ನೆಂಟರು ಅಂತ ಹೇಳಿದ್ನಲ್ಲ, ಅವರು ಪಾರಿ ಹೇಳೋದನ್ನು ಕೂಡ ಕೇಳ್ಬೋದು. ಹಾಗೆಯೇ ಕೇಳ್ತಾ ಹೋಗಿ.
ಸ್ವಾಮಿ ಗುಪ್ಪಿಟ್ಟು ಮಾಯವರ ಹಿರಿಯ ಪಂಜುರ್ಲಿ ಕಲ್ಲುಟ್ಟಿ, ಅದೇ ರೀತಿ ಮೆಯ್ಯಾರಿಗೆ ಪಂಜುರ್ಲಿ ಕಲ್ಲುಟ್ಟಿ ಅವು ಮಾತ್ರ ಅಂತಂದ್ರೆ ನಮ್ಮ
ಕುಟುಂಬದ
ಕುಟುಂಬದ ಪಂಜುರ್ಲಿ ಕಲ್ಲುಟ್ಟಿ. ಈ ನಿಮ್ಮೆಲ್ಲ ಮೂಜಿ ಪಾಠಗಳ ಪ್ರಾರ್ಥನೆ ಮತ್ತು ಕಾಲಾತೀತ ಕಾಲಾತಿ ಆಫೀಸಿನ ಪೂರ್ವ ಹಿರಿಯರು ಮಂತ್ರ ಕಟ್ಟ ಪ್ರಕಾರ ಇನಿ ಮಂತ್ರಂಚ ಇಂತಾದ ದೇವಕ್ಕೂ ಸಂಸಾರವು ಒಂಜಿ ಸೇವೆ ಮಲ್ಪೊಡು ಮಲ್ಪೊಂಜಿ ಮನಸ್ಸಿನಾಗ ಅಸರಣೇರು ಪೋತುವ ಅಸರಣೇರು ಪಾಡಿ ಸಾರಿ ಪಂಡಿದಿನ ಕಟ್ಟಿ ಕೈಲಿ ದೀಜು ಕಟ್ಟಿಗಳ ಸಹ ಏರ ಸುತ್ತಿಗೆ ಮನುಷ್ಯ ಮಾತ್ರ ಅನೇಕ ತರದ ತಪ್ಪು ತಪ್ಪಿತ್ತ ತಪ್ಪನ್ನು ಬಂಡಾರ ಮಾಡಿದೆ. ಅಮೃತಗಳಿಗೆ ತಿನ್ನ ಈ ಕುಟುಂಬ ಸಂಸಾರಗಳ ಈ ಭೂಮಿಗೆ ಕೃಷಿಗೆ ಜಾನುವಾರಿಗೆ ಸಂಸಾರಕ್ಕೂ ಬಾಡುಕೊಡ್ರಿ. ಸಂಸಾರ ಪೋಯಿನಲ್ಪ ಬತ್ತಿನಲ್ಪ ಮೇಲೆ ಸಹಾಯ ಕೊಡುದು ನಾಲ್ಕು ಕಾರ ಪಶುಕಣ ಎರಡು ಕಾರ ಬಾಣೆ ಕಾವಡು ದಾಳ ನಾವು ನೋಡಿದ್ದೇನೆ. ಇನಿ ಮುಟ್ಟ ಬಾರಿ ತೀರ್ನಾಡ ಕೊಡ್ದು ಅಂಚನೆ ನಿತ್ಯ ನಡ್ಕೊಡೋದು ಪ್ರಾರ್ಥನೆ ಮಾತ್ರ. ಇನಿ ಏನು ಮನ್ಪುಣ ಪಾರಿ ಎತ್ತು ಈ ಭೂಮಿದ ಹಿರಿಯರು ಮನ್ಪುಣ ಪಾರಿಕಲ್ಲೇ ಅಸರನೇರು ಮನ್ಪಿನ ಬಾರಿಕಲ್ಲೇ ನಾನು ಗುತ್ತುರು ಮನ್ಪುಣ ಬಾರಿಕಲ್ಲೇ ಕುಪ್ಪೆಟ್ಟು ಬರಿಕೇಳಿ ಕೊರಗ ಬೈದೆ ಕಾತು ಬೈದೆ ಮನ್ಪುಣ ಬಾರಿಕಲ್ಲೇ ತೆಲುಕಾಯಿ ರಾಜ್ಯಡು ಕುಂಟಾಲ ಚಂದ್ರ ಮನ್ಪುಣ ಬಾರಿಕಲ್ಲೇ ಉಬಾರು ಇಲಾರು ಮನ್ಪುಣ ಬಾರಿಕಲ್ಲೇ ಕಡಪಡು ರಾಮಗುಡ್ಡೆ ಕುಂಜಮೂಲ್ಯರು ಮನ್ಪುಣ ಬಾರಿಕಲ್ಲೇ ಇಂಚಾದ ಹೊರತುಗು ಆಕಾಶ ಬುಡ್ಲೆ ಭೂಮಿಡಾಲೆ, ಭೂಮಿ ಬುಡ್ಲೆ ತಾವುಡಾಲೆ, ತಾವು ಬುಡ್ಲೆ ದಾನಡಾಲೆ, ದಾನ ಬುಡ್ಲೆ ಮಣಮಂಚಾಡಾಲೆ, ಮಣಮಂಚಾ ಬುಡ್ಲೆ ನಿಗ್ಲ ಪ್ರತಿರೂಪ ಪಾಪ ತೆಚ್ಚಿಡು ಪದನಾಧಿಕಾರ ದಿಂಜಿದು ಇನಿ ಭಕ್ತಿಡು ಶ್ರದ್ಧೆಡು ಪರಸಿಂಚಿನ ಪಂಚಪರ್ವನು ಸಂತೋಷ ಸ್ವೀಕಾರ ಮಲ್ತೋನುಡು. ಈ ಕಾಲದ ಮೇಲ್ಕಾಲ ಮುಟ್ಟ ಎಂಗ್ಲೆ ಬೆರಿಸಾಯ ಗುರುಗಳು ಮಾಡಿ ಸದಾ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ ಬಂದಿರ್ಲಿ. ಅದೇ ರೀತಿ ಪಂಜುರ್ಲಿ ಕಲ್ಲುರ್ಟಿ, ಕುಟುಂಬದ ಪಂಜುರ್ಲಿ ಕಲ್ಲುರ್ಟಿ ಎರಡು ಹೂವಾಯಿ.
ದೈವಗಳಿಗೆ ಪರ್ವ ಎಲ್ಲ ನೆರವೇರಿಸಿದ್ದಾಯಿತು. ಸ್ವಲ್ಪ ಹೊತ್ತು ನಮಗೆ ಫ್ರೀ ಟೈಮ್ ಇತ್ತು ನೋಡಿ. ಅದು ಕೋಳಿಗಳನ್ನು ದೈವಗಳಿಗೆ ಬಲಿ ಕೊಡುವಂಥದ್ದು. ಆ ಟೈಮಲ್ಲಿ ನಾವು ಇಲ್ಲಿ ನೆಂಟರಿಷ್ಟರ ಜೊತೆ ಮಾತಾಡ್ತಾ ಇದ್ದೆವು. ಹಾಗೆಯೇ ನಮ್ಮ ಕುಟುಂಬಿಕರೆಲ್ಲ ಕೋಳಿಯೆಲ್ಲ ಹಿಡ್ಕೊಂಡು ಬಂದಿದ್ದರು. ಅದನ್ನೆಲ್ಲ ಇಲ್ಲಿ ಕುಟುಂಬದ ದೈವಗಳಿಗೆ ಬಲಿ ಕೊಡುವಂಥದ್ದು. ಇದಾದ ನಂತರ ಅದರ ಕ್ಲೀನಿಂಗ್ ಕೆಲಸ ಕೂಡ ಇರ್ತದೆ. ಅದಾದ ನಂತರ ರಾತ್ರಿ ಹೊತ್ತಲ್ಲಿ ಊಟ ಇರುವಂಥದ್ದು. ಇದಾಗಿತ್ತು ನಮ್ಮ ಪರಿವಾರ ಹಾಗೂ ಜಾಗದ ದೈವಗಳ ಪರ್ವದ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋವನ್ನು ವೀಕ್ಷಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.